ಎಲ್ರಿಗೂ ಒಂದೇ ಹೇಳೋದು ಈ ಮುಖಾಂತರ, ಯಾರೆಲ್ಲ ಇನ್ನ Landlord ಸಿನಿಮಾನ ರಿವ್ಯೂ ನೋಡಿ ಹೋಗ್ತೀನಿ, ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ಹೋಗ್ತೀನಿ, ಹೆಂಗಿದೆ ಅಂತ ಅನ್ಕೊಂತೀರಲ್ಲ, ಟೈಮ್ ವೇಸ್ಟ್ ಮಾಡದೆ ಕಣ್ಣು ಮುಚ್ಕೊಂಡು ಹೋಗಿ ಸಿನಿಮಾ ನೋಡ್ರಿ. ಸಿನಿಮಾ ಚಲೋ ಇರ್ಲಿಕ್ಕೆ ಬಂದು ಕಮೆಂಟ್ ಮಾಡ್ರಿ. ಸುಮ್ ಗೊಳ್ಗಳು ಹೇಳೋದೇನು ಏನ್ರಿ ಅಂತ ಅನ್ಸ್ತದೆ ನಿಮ್ಗೆ. ಆ ಸಿನಿಮಾ ನೋಡ್ಕೊಂಡು ಬಂದ ನನಗೆ ಯಾವ ರೀತಿ ಅನಿಸ್ತಂದ್ರೆ, ಒಂದು ಹಳೆ ಕಾಲದಲ್ಲಿ ಒಂದು ಸಿನಿಮಾನ ಒಂದು ಸಿನಿಮಾದಲ್ಲಿ ಒಂದು ಹೀರೋ ಫ್ಯಾಮಿಲಿಗೆ ಎಷ್ಟು ಟಾರ್ಚರ್ ಕೊಡಬೇಕು ಅಷ್ಟು ಟಾರ್ಚರ್ ಕೊಡ್ತಾರೆ. ಸಿನಿಮಾ ಮುಗಿಯೋವರೆಗೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾರೆ. ಆಡಿಯನ್ಸ್ಗೆ ಬಹಳ ಹಿಂಸೆ ಆಗ್ತಿರುತ್ತೆ, ಎಷ್ಟು ಟಾರ್ಚರ್ ಕೊಡ್ತಾರಪ್ಪ ಅಂತ. ಆ ರೀತಿಯಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಜಾತಿ ಪದ್ಧತಿ, ಮೀಸಲಾತಿ ಬಗ್ಗೆ ಯಾವ ರೀತಿ ಟಾರ್ಚರ್ ಇತ್ತು ಅಂತ, ಅದು ಯಾವ ರೀತಿ ಪ್ರೆಸೆಂಟ್ ಮಾಡ್ಬೇಕಂತ ಅಂದ ಚಂದವಾಗಿ ಬಹಳ ಕಣ್ಣಿಗೆ ಹಬ್ಬ ತರ ಕಟ್ಕೊಟ್ಟಿದ್ದಾರೆ ಸಿನಿಮಾನ. ಎಲ್ಲೂ ಕೂಡ ನಿಮಗೆ ಬೋರ್ ಆಗಲ್ಲ ಸಿನಿಮಾ. ಆಕೆ ಜೊತೆಗೆ ಆಕ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ದುನಿಯಾ ವಿಜಯ್ ಅವರ ಮಗಳು ಹೇ ಕಣ್ಣಿಗೆ ಕಟ್ಟೋ ಹಾಗೆ ಆಕ್ಟಿಂಗ್ ಮಾಡಿದ್ದಾರೆ. ಭಾಳ ಮುದ್ ಮುದ್ದಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನೆಕ್ಸ್ಟ್ ಒಳ್ಳೆ ಫ್ಯೂಚರ್ ದುನಿಯಾ ವಿಜಯ್ ಅವ್ರ ಮಗಳಿಗೆ, ಅವ್ರ ಬ್ಲಡ್ ಅಲ್ಲೇ ಆಕ್ಟಿಂಗ್ ಬಂದಿದೆ ಅಂತ ಅನ್ಸುತ್ತೆ. ಆಮೇಲೆ ರಚಿತಾ ರಾಮ್ ಅವ್ರ ಬಗ್ಗೆ ಹೇಳಬೇಡಿ, ಭಾಳ ಅಂದ್ರೆ ಮುದ್ ಮುದ್ದಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಕೆಲವೊಂದು ಡೈಲಾಗ್ಗಳು ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಮುಟ್ತವೆ. ತಂದೆ ತಾಯಿ ಆದವರು ಮಕ್ಕಳ ಹತ್ರ ಏನು ಕಿತ್ಕೋಬಹುದು, ಇನ್ನೂ ಜಾಸ್ತಿ ಕೊಡಬೇಕೇ ಹೊರತು ಅವ್ರ ಹತ್ರ ನಾವು ಏನು ಕಿತ್ಕೋಬಾರ್ದು ಅಂತ ಹೇಳ್ತಾರೆ. ಕೆಲವೊಂದು ಅನಿಷ್ಟ ಪದ್ಧತಿಗಳನ್ನು ಅಳಿಸಾಕೋ ಬಗ್ಗೆ, ಅನಿಷ್ಟ ಪದ್ಧತಿ ಬಗ್ಗೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಸಿನಿಮಾನ ಬರೀ ಆಡಿಯನ್ಸ್ ಅಲ್ಲ, ಸ್ಕೂಲ್ ಮಕ್ಕಳಿಗೆ ಹೋಗಿ ತೋರಿಸ್ಬೇಕು. ಪ್ರತಿಯೊಂದು ಸ್ಕೂಲ್ಗೆ ಹೋಗ್ಬಿಟ್ಟು ಈ ಸಿನಿಮಾನ ತೋರಿಸ್ಬೇಕು. ಆಮೇಲೆ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಪ್ರಚಾರ ಮಾಡ್ಬೇಕಂತ ನನಗನ್ಸುತ್ತೆ. ಈ ಸಿನಿಮಾನ ಹಿಂಗೆ ಅಳಿಸಿ ಹೋಗ್ಬಾರ್ದು. ಯಾಕಂದರೆ ನೀವು ಹೋಗಿ ನೋಡ್ರಿ ಸಿನಿಮಾ, ನೋಡಿ ಬಂದು ಕಮೆಂಟ್ ಮಾಡಿರಿ. ಸುಮ್ಮನೆ ಹೇಳೋದಲ್ಲ, ಭಾಳ ಅಂದರೆ ಭಾಳ ಚಂದ ಕಟ್ಕೊಟ್ಟಿದ್ದಾರೆ. ಕಣ್ಣಿಗೆ ರಿಪಬ್ಲಿಕ್ ಡೇ ದಿನ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಇದೇ ಹಬ್ಬ, ಈ ಸಿನಿಮಾನೇ ಹಬ್ಬ. ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಸಿನಿಮಾಗಿಂತ ಇಂಥ ಇನ್ಯಾವ ಸಿನಿಮಾ ಬೇಕು ಹೇಳಿ? ಹೋಗಿ ನೀವು ಸಿನಿಮಾ ನೋಡ್ರಿ. ಆ್ಯಕ್ಟಿಂಗ್ ಭಾಳ ಅಂದರೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆಮ್ಯಾಗೆ ರಾಜ್ ಬಿ ಶೆಟ್ಟಿ ಅವ್ರು ನೋಡಿದ್ರೆ ನಿಮ್ಗೆ ಇಷ್ಟು ಕೋಪ ಬರುತ್ತೆ ಸಿನಿಮಾದಲ್ಲಿ, ಏನು ಮಾರ ಎಷ್ಟೊಂದು ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅವರು ಆ್ಯಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ. ಪಾತ್ರಕ್ಕೆ ಜೀವ ತುಂಬಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಒಂದು ಹಳೆ ಕಾಲದಲ್ಲಿ ಇರ್ತಕ್ಕಂಥ ಒಂದು ಜಾತಿ ಪದ್ಧತಿ, ಜೀತ ಪದ್ಧತಿ, ಅನಿಷ್ಟ ಪದ್ಧತಿ ಒಂದು ಹಳೆ ಕಾಲಕ್ಕೆ ಹೋಗಿ ಕರ್ಕೊಂಡ್ಬರುತ್ತೆ. ಎರಡು ಎರಡೂವರೆ ತಾಸು ಅದರಲ್ಲೇ ಮುಳುಗಿರ್ತೀರ. ಸೊ ಇಂಥ ಸಿನಿಮಾ ಗೆಲ್ಲಬೇಕು. ಆಮೇಲೆ ದುನಿಯಾ ವಿಜಯ್ ಅವರು ಭಾಳ ಭಾಳ ರೀತಿಯಾಗಿ ಒಂದು ಕತೆ ಒಂದು ಹೊಸದಾಗಿ ಪ್ರೆಸೆಂಟ್ ಮಾಡಿ, ಆ ಏನು ನಡೆದಿರೋದಲ್ಲ ನಡೆದಿದೆಯಲ್ಲ ಅದನ್ನು ಭಾಳ ಚೆಂದಾಗಿ ಪ್ರೆಸೆಂಟ್ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದಾರೆ ಈ ಪ್ರಾಡಕ್ಟ್ನ. ಈ ಪ್ರಾಡಕ್ಟ್ನ ನಾವು ತಲೆ ಮೇಲೆ ಎತ್ಕೊಂಡು ಮೆರೆಸಬೇಕು. Landlord ಸಿನಿಮಾ ಬಗ್ಗೆ ಕಣ್ಣು ಮುಚ್ಚೋ ಸಿನಿಮಾ ನೋಡಿ. ನಿನ್ನೆ ಹನ್ನೊಂದು ಗಂಟೆ ಆದರೂ ಕೂಡ ಫ್ಯಾಮಿಲಿ ಆಡಿಯನ್ಸ್ ಜೊತೆ ಬಂದು ಹೆಣ್ಮಕ್ಳು ಬಂದು ನೋಡಿದ್ದಾರೆ ಅಂದರೆ ಈ ಸಿನಿಮಾ ನೋಡಿ ಚೆನ್ನಾಗಿದ್ರೆ ಯಾರು ಕೈ ಬಿಡಲ್ಲ. ಜಾಸ್ತಿ ನಾನು ಇದ್ರ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೇ. ಲ್ಯಾಂಡ್ ಲಾರ್ಡ್ಗೆ ಜೈ. Landlord ಸಿನಿಮಾ ಹೋಗಿ ನೋಡಿ. ಇಂಥ ಸಿನಿಮಾನ ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಎಷ್ಟೇ ಬಿಜಿ ಇದ್ರು ಕೂಡ ಈ ಸಿನಿಮಾನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ತಗೊಳ್ಳಿ. ಭಾಳ ಅಂದ್ರೆ ಭಾಳ ಸಿನಿಮಾಟೋಗ್ರಫಿ ಹಾಗೂ ವಿಜುವಲ್ಸ್ ಎಫೆಕ್ಟ್ ಭಾಳ ಅಂದ್ರೆ ಭಾಳ ಅಂದ ಚಂದ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಹೋಗಿ ತಪ್ಪದೆ ರಿವ್ಯೂ ನೋಡದೆ, ರೆಸ್ಪಾನ್ಸ್ ನೋಡದೆ Landlord ಸಿನಿಮಾನ ನೋಡಿ. Thank you.